ಸಮಾಧಾನನೇ ಬಹಳ ಮುಖ್ಯ ಮನುಷ್ಯನಿಗೆ. ನಾವು ಎಷ್ಟು ದಿವಸ ಬದುಕ್ತೀವಿ ಅಷ್ಟು ದಿವಸ ಸಮಾಧಾನ ಇರಬೇಕು. ಎಲ್ಲ ಸಮಸ್ಯೆಗಳು ಇದ್ದೇ ಇರ್ತಾವ. ನಾವು ಸುಮ್ಮನೆ ಅಂತೀವಿ, ನಮಗೆ ಶನಿ ಕಾಡಕತ್ಯಾನ, ನಮಗೆ ರಾಹು ಕಾಡ್ತಾನ, ನಮಗೆ ಕೇತು ಕಾಡ್ತದ ಅಂತೀವಿ. ಆ ಶನಿ ನಮಗೆ ಕಾಡುವುದಿಲ್ಲ, ಅವನಿಗೆ ಕಾಡಕತ್ಯಾರು. ಆ ರಾಹು ಕೇತು ಅವಕ್ಕ ತ್ರಾಸದ ಪಾಪ. ಆ ಶನಿದು ಕೇಳ್ಯಾರಲ್ಲ, ಶನಿ ಅವನು ಕೆಟ್ಟವಲ್ಲ, ಅವ ಬಹಳ ಒಳ್ಳೆವ ಶನಿ. ಅವನಿಗೆ ಈಗಿನ ಜಗತ್ತಿನ ನ್ಯಾಯಾಧೀಶ ಅಂತ ಕರೀತಾರೆ. ಅವನು ನ್ಯಾಯಮೂರ್ತಿ ಆತ ಶನಿ. ಆತನು ಸೂರ್ಯಪುತ್ರ, ಸೂರ್ಯನ ಮಗ. ಆದ್ರೆ ಸೂರ್ಯನಿಗೆ ಅವನಿಗೆ ಜಗಳ, ತಂದೆ ಮಕ್ಕಳಿಗೆ ಹೆಂಗೆ ಜಗಳ ಇರ್ತದಲ್ಲ ಹಂಗೆ ಸೂರ್ಯನಿಗೆ ಅವನಿಗೆ ಜಗಳ. ಆ ಶನಿ ಏನು ಅವನದು ಕಾರ್ಯ ಅಂದ್ರೆ, ಯಾರು ಯಾವ ಕೆಲಸ ಮಾಡ್ತಾರ ಅದರ ಫಲ ಅವನು ಕೊಡ್ತಾನ. ಸೂರ್ಯನ ಮಗ ಶನಿನೂ ಸೂರ್ಯನೇ ಮಗ. ಯಮ ಅಂತದಾನಲ್ಲ, ಯಾರು ಪ್ರಾಣವನ್ನು ಬಿಡ್ತಾರ ಅವ್ರ ಪ್ರಾಣವನ್ನು ತೆಗೆದುಕೊಂಡು ಹೋಗಾಕ ಯಮ ಬರ್ತಾನ. ಆ ಯಮನೂ ಸೂರ್ಯನ ಮಗನೇ. ಆ ಯಮಂದು ಪ್ರಾಣವನ್ನು ತೆಗೆದುಕೊಂಡು ಹೋಗುವ ಕೆಲಸ. ಈ ಶನಿದ ಏನು ಕೆಲಸ ಅಂದ್ರೆ, ಯಾರು ತಪ್ಪು ಮಾಡ್ತಾರ ಅವರಿಗೆ ಶಿಕ್ಷೆ ಕೊಡುವುದು. ಅವ್ರು ಯಾರೇ ಇರಲಿ. ಪಾರ್ವತಿಗೆ ಆತ ಶಿಕ್ಷೆ ಕೊಟ್ಟ, ಮತ್ತು ಲಕ್ಷ್ಮಿಗಿನೂ ಆತ ಶಿಕ್ಷೆ ಕೊಟ್ಟ. ಇದು ಪುರಾಣದಲ್ಲಿ ನಾವು ಕೇಳ್ತೀವಿ. ಶನಿ ಅಂದ್ರೆ ಅವ ಕೆಟ್ಟವಲ್ಲ, ಚಲೋ ಮಾಡಿದವ್ರಿಗೆ ಚಲೋ ಮಾಡ್ತಾನ, ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದು ಮಾಡ್ತಾನ. ಅದಕ್ಕೆ ಅವನ ಮೈ ಬಣ್ಣ ಹೆಂಗದ, ಕಪ್ಪದ. ಈಗ ಹೇಗ ನ್ಯಾಯ ದೇವತೆಗೆ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿರ್ತಾರೆ ನೋಡ್ರಿ, ಹಂಗೆ ಈತ ಶನಿ ಏನೂ ನೋಡುವುದಿಲ್ಲ. ಅವ್ರು ಯಾರದಾರ, ನಮ್ಮವ್ರದಾರೋ ಬೇರೆಯವ್ರದಾರೋ ಏನೂ ನೋಡುವುದಿಲ್ಲ. ಅವ್ರು ಯಾವ ಕೆಲಸ ಮಾಡಿದಾರ ಅಂತ ಫಲ ಅವ್ರಿಗೆ ಕೊಡಬೇಕು. ನಾವು ಕೆಟ್ಟದ್ದು ಮಾಡಿದ್ವಿ ಅಂದ್ರೆ ಕೆಟ್ಟ ಫಲ, ಒಳ್ಳೇದು ಮಾಡಿದ್ವಿ ಅಂದ್ರೆ ಒಳ್ಳೆಯದು. ಇದು ಶನಿ ಮಾಡುವಂಥ ಕೆಲಸ. ನಾವೇನು ತಿಳ್ಕೊಂಡಿವಿ ಅಂದ್ರೆ ಶನಿ ಕಾಡ್ತಾನ ಅಂತ. ಶನಿ ಯಾಕೆ ಸುಮ್ಮನೆ ಯಾಕೆ ಕಾಡಕ್ಕೆ ಹೋಗ್ತಾನವ? ಅವನಿಗೇನು ಕೆಲಸ ಇಲ್ಲ ಏನು ಶನಿಗೆ? ಅವ ಬಹಳ ನ್ಯಾಯವನ್ನು ಮಾಡುವಂಥ ಮನುಷ್ಯ. ಅವ ಕಲಿಯುಗದೊಳಗ ಅವನಿಗೆ ನ್ಯಾಯಮೂರ್ತಿ ಅಂತ ಕರೀತಾರೆ. ಎಲ್ಲರಿಗೂ ನ್ಯಾಯ ಕೊಡುವ ಅವನೇ. ಮತ್ತು ಅವರು ರಾಹು ಕೇತು ಅವರೂ ಕಾಡುವುದಿಲ್ಲ. ಪಾಪ ಅವರೇ ಮುಕ್ತಿ ಇಲ್ಲ ತಿರುಗಾಡ್ತಾ ಅದಾರ ಹಾಗೆ.
ಆ ರಾಹು ಅನ್ನುವಂಥವ, ಕೇತು ಅನ್ನುವಂಥವ, ರಾಹು ಕೇತು ಅವರಿಬ್ಬರು ಒಬ್ಬರೇ ವ್ಯಕ್ತಿಯವರು. ಒಬ್ಬ ಮೊದಲು ಸ್ವರಭಾನು ಅಂತ ರಾಕ್ಷಸಿದ್ದ. ಇವರೇನು ದೇವತೆಗಳು ಸಮುದ್ರ ಮಂಥನ ಮಾಡಿದ್ರು, ಆ ಸಮುದ್ರ ಮಂಥನದಲ್ಲಿ ಅಮೃತ ಬಂತಲ್ಲ, ಇವರು ಆ ಅಮೃತವನ್ನು ಕುಡಿಲಿಕ್ಕೆ ಹೊಂದ ಅವ ಸ್ವರಭಾನು ಅನ್ನುವಂಥ ರಾಕ್ಷಸ ಕುಡ್ದ. ಯಾರು ಆ ಅಮೃತವನ್ನು ಕುಡಿತಾರ ಅವರು ಅಮರರಾಗ್ತಾರೋ ಅಂತ ಅದ. ಈಗ ಇವರು ರಾಕ್ಷಸರು ಒಂದು ವೇಳೆ ಅಮೃತ ಕುಡಿದ್ರು ಅಂದ್ರೆ ಅವರಿಗೆ ಸಾವು ಬರುವುದಿಲ್ಲ, ಅವರು ನಾಶ ಆಗೋದಿಲ್ಲ, ಅವರನ್ನು ನಾವು ಎದುರಿಸಲಿಕ್ಕೆ ಆಗುವುದಿಲ್ಲ ಅಂತ ಇವರು ದೇವತೆಗಳಿಗೆ ಚಿಂತೆ. ಅವರೇನು ರಾಹು ಕೇತು ಆ ಅಮೃತ ಪಡೆದುಕೊಳ್ತಿದ್ರು, ಅದನ್ನ ಈ ಸೂರ್ಯ ಮತ್ತು ಚಂದ್ರ ನೋಡಿದ್ರಿಬ್ರು. ಅವರು ವಿಷ್ಣುಗೆ ಹೇಳಿದರು, ನೋಡ ಆ ರಾಕ್ಷಸ ಸ್ವರಭಾನು ಅಮೃತವನ್ನು ಕುಡಿತಾದಾನ. ಅಷ್ಟೊತ್ತಿಗೆ ಆತ ಕುಡ್ದಿದ್ದಂತ ಆತ ಆತನ ಕುತ್ತಿಗೆಯನ್ನು ಕತ್ತರಿಸಿದ. ಅದು ಮ್ಯಾಲಿಂದ ಒಂದು ರಾಹು, ಅವನದು ಬರೇ ತಲೆ ಅಷ್ಟೇ, ಅದು ರುಂಡಷ್ಟೇ, ಅದು ರಾಹು. ಆನಂತರ ಕೆಳಗಿನ ದಂಡ ಅದಲ್ಲ, ಅದು ಕೇತು. ಅವರಿಬ್ಬರು ಅದು ತಲೆಗಿನೂ ಸಾವಿಲ್ಲ, ಈ ಕಡೆ ದಂಡಕ್ಕೂ ಸಾವಿಲ್ಲ, ಯಾಕೆ ಅಮೃತ ಅದು ಹಾಗೆ ಸುತ್ತುತ್ತಾ ಇದಾರ. ಅವ್ರ ಜಗಳ ಯಾರ ಜೊತೆಗೆ ಅಂದ್ರೆ ಸೂರ್ಯನ ಜೊತೆಗೆ. ನೀ ಹೇಳಿದೆ ಯಾಕ ವಿಷ್ಣುಗ ಅಂತ. ಅದಕ್ಕೆ ಅವರು ಅವಾಗೊಮ್ಮೆ ಇವಾಗೊಮ್ಮೆ ಗ್ರಹಣ ಆಗಿ ಬರ್ತಾರೆ ಸೂರ್ಯನಿಗೆ. ರಾಹು ಸೂರ್ಯನನ್ನ ಕಾಡ್ತಾನ, ಕೇತು ಚಂದ್ರನನ್ನ ಕಾಡ್ತಾ ಇರ್ತಾನ. ಅವರು ಅವ್ರಿಗೆ ಕಾಡಾಕತ್ಯಾರ, ಅವ್ರದ್ದು ಅವರೇ ಜಗಳ ಆಗಿ ರಗಡಾಗೈತೆ ಅವರಿಗೆ. ಇನ್ನು ಅವ್ರನ್ನ ಅವ್ರ ಜಗಳ ಬಿಟ್ಟು ನಮ್ಮನ್ಯಾಗ ಕಾಡಾಕ ಹೋಗ್ತಾರ ಅವರು. ಮತ್ತು ಇದೊಂದು ಹೆಚ್ಚಿಗೆ ಎಕ್ಸ್ಟ್ರಾ ಬೇಕೇನವ್ರಿಗೆ? ನಾವು ನಮಗ ಶನಿ ಕಾಡಾಕತ್ತೈತಿ, ರಾಹು ಕಾಡಾಕತ್ತೈತಿ, ಯಾರೂ ಕಾಡುವುದಿಲ್ಲ, ಯಾವ ಗ್ರಹಗಳು ಕಾಡುವುದಿಲ್ಲ. ಯಾರು ಕಾಡ್ತಾರ? ನಮ್ಮ ಭಾಷೆ ನಮ್ಮನ್ನು ಕಾಡ್ತದ, ನಮ್ಮ ವಿಚಾರಗಳು ನಮ್ಮನ್ನು ಕಾಡ್ತಾವ, ನಮ್ಮ ಭಾವನೆಗಳು ನಮ್ಮನ್ನು ಕಾಡ್ತಾವ, ನಮ್ಮ ಕಾರ್ಯಗಳು ನಮ್ಮನ್ನು ಕಾಡ್ತಾವ. ಗ್ರಹಗಳನ್ನು ಶಾಂತಿ ಮಾಡಿದ್ರೆ ಶಾಂತಿ ಆಗುವುದಿಲ್ಲ. ನಮ್ಮ ಮಾತನ್ನು ಶಾಂತಗೊಳಿಸಬೇಕು, ಅವಾಗ ಶಾಂತ ಆಗುವುದು. ಗ್ರಹಗಳನ್ನು ಶಾಂತ ಮಾಡುವುದರಿಂದ ಶಾಂತಿ ದೊರೆಯುವುದಿಲ್ಲ. ನಮ್ಮ ವಿಚಾರಗಳನ್ನು ಶಾಂತಗೊಳಿಸಬೇಕು, ನಮ್ಮ ಭಾವನೆಗಳನ್ನು ಶಾಂತಗೊಳಿಸಬೇಕು, ಅವಾಗ ನಾವು ಶಾಂತರಾಗುವುದು. ಎಲ್ಲಿ ಅದು ಗುರುಗ್ರಹ, ಎಲ್ಲಿ ಶುಕ್ರ ಗ್ರಹ, ಇಲ್ಲಿ ನಾವು 9 ಮನೆಯೊಳಗ ತಂಬಿಗೆಗಳಿಟ್ಟು ಬಣ್ಣ ಹಚ್ಚಿ ನೀನು ಗುರುಗ್ರಹ, ನೀನು ನನ್ನ ಕಾಡಾಕತ್ತಿದಿ, ಶಾಂತ ಆಗಂದ್ರೆ ಏನದರ ಅರ್ಥ?
ನೀನು ಶುಕ್ರ ಗ್ರಹ, ನೀನು ಬುಧ ಗ್ರಹ, ನಿನ್ನಿಂದ ನಮ್ಮ ಮನೆಗೆ ಬಹಳ ಕಾಡಾಕತ್ತೈತಿ, ನಿನ್ನಿಂದ ನಮ್ಮ ದ್ರಾಕ್ಷಿ ಬರ್ಲಾರ್ದಂಗಾಗೈತಿ, ನೀನು ಒಂದಿಷ್ಟು ನಮಗೆ ಅನುಕೂಲ ಮಾಡು ಅಂತ. ಎಲ್ಲದ ಅದು ಗುರುಗ್ರಹರೇ ಗೊತ್ತು ಬೇಕಲ್ಲ, ಇಲ್ಲಿಂದ ಹೆಂಗೆ ಕೇಳಿಸ್ತಿರ್ಬೇಕು ಅದಕ್ಕೆ? ಇಲ್ಲಿ ಅದಕ್ಕೆ ನಾವು ಒಂದು ಮತ್ತು ಅದು ಒಂದೇ ದಿವಸ ಏನು ದಿವಸ ಹೇಳುದದ, ಒಂದು ದಿವಸ ಹೇಳಿದೆ ಅಂದ್ರೆ ಮುಗೀತು. ಮತ್ತು ಇವು ಎಲ್ಲ ದಿನ ರಾತ್ರಿ ಎಲ್ಲರಿಗೂ ಇರುವುದೇ ಇವು. ನಾವು ಯಾವ ಪೂಜೆ ಮಾಡಿದ್ರು ರಾತ್ರಿ ಇರುವುದ, ಹಗಲು ಇರುವುದ, ಋತುಗಳೆಲ್ಲವೂ ಇರುವುದೇ. ಏನು ನಾವು ಸಾಧನೆ ಮಾಡಿದ್ರೆ, ತಪಸ್ಸು ಮಾಡಿದ್ರೆ ನಮಗೆ ಬೇಸಿಗೆ ಕಾಲ ಬರುವುದಿಲ್ಲ ಏನು? ನಮಗೆ ಮಳೆಗಾಲ ಬರುವುದಿಲ್ಲ, ಚಳಿಗಾಲ ಇರುವುದಿಲ್ಲೇನು? ಇವು ಮೂರೂ ಕಾಲ ಇರುವೆ. ಈ ಜಗತ್ತಿನ್ಯಾಗ ನಾವು ಈ ವಲಯದೊಳಗೆ ಅದೇವೆ ಅಂದ್ರೆ ಅವ್ರಿಗೆ ಚಳಿಗಾಲ ಇರ್ತದ, ಬೇಸಿಗೆ ಕಾಲ ಇರ್ತದ, ಮಳೆಗಾಲ ಇರ್ತದ. ಹಾಗೆ ನಾವು ಈ ಜಗತ್ತಿನಾಗ ಬದುಕ್ತೀವಿ ಅಂದಾಗ ಬಡತನ ಇರ್ತದ, ಸಿರಿತನ ಇರ್ತದ, ಹೊಗಳಿಕೆ ಇರ್ತದ, ತೆಗಳಿಕೆ ಇರ್ತದ, ಲಾಭ ಹಾನಿ ಇವು ಎಲ್ಲವೂ ಇದ್ದದ್ದೇ. ಇನ್ನು ನಮ್ಮ ಈ ಜಗತ್ತಿನಾಗ ಇದ್ದೇವು ಯಾವೂ ಬರಬಾರ್ದು ಅಂದ್ರೆ ಎಂದೂ ಸಾಧ್ಯ ಇಲ್ಲ. ನಮಗೆ ಅವು ಒಂದಿಷ್ಟು ತ್ರಾಸ ಕೊಡಬಾರ್ದು, ಚಳಿಗಾಲ ತ್ರಾಸ ಕೊಡಬಾರ್ದು ಅಂದ್ರೆ ಹೊಚ್ಕೊಳ್ಳೋದು, ಏನು ಬೇರೆ ಏನು ಮಾಡ್ಬೇಕಾಗಿಲ್ಲ. ಚಳಿಗಾಲ ಬರಬಾರ್ದು ಅಂತ ಹೇಳಿ ಎಲ್ಲೋ ಹೀಗೆ ಚಳಿಯನ್ನೆಲ್ಲ ನಾಶ ಮಾಡೋಕ್ಕಾಗೋದಿಲ್ಲ. ನಾವು ಬೆಚ್ಚಗಿರ್ಬೇಕಾಗಿತ್ತ ನಮ್ಮಷ್ಟಕ್ಕೆ ನಾವು ಹೊಚ್ಕೊಳ್ಳೋದು. ಮಳೆ ನಮಗದು ತ್ರಾಸ ಕೊಡಬಾರ್ದು ಅಂದ್ರೆ ನಾವು ಸ್ವಲ್ಪ ಅದರಿಂದ ದೂರ ಇರೋದು ಅಷ್ಟೇ. ಮಳೆ ಆಗ್ಲೇಬಾರ್ದು ಅಂತ ಹಿಂಗೇನಿಲ್ಲ. ಹಾಗೆ ಇವು ಹಗಲ ರಾತ್ರಿ ಇದ್ದಂಗೆ ಮನುಷ್ಯನಿಗೆ ಎಲ್ಲರಿಗೂ ಇದ್ದೇ ಇರ್ತಾವ, ಎಲ್ಲರಿಗೂ ಇದ್ದೇ ಇರ್ತಾವ. ಇವುಗಳ ಮಧ್ಯದಲ್ಲೇನೆ ಮನುಷ್ಯ ಶಾಂತಿ ಸಮಾಧಾನದಿಂದ ಬದುಕಬೇಕು.